ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಸದ್ಯದಲ್ಲೇ ಬದಲಾವಣೆ ಕೊಟ್ಟ ಮಲ್ಲಿಕಾರ್ಜುನ ಖರ್ಗೆ ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಡಿಸಾದಲ್ಲಿ ಅಧ್ಯಕ್ಷ ಬದಲಾವಣೆ ಮಾಡಿ ಬಂದಿದ್ದೇನೆ ಅಲ್ಲಿ ಹಿಂದುಳಿದ ವರ್ಗದವರು ಅಧ್ಯಕ್ಷರಾಗಿದ್ದಾರೆ ಬಾಕಿ ಉಳಿದ ರಾಜ್ಯಗಳಲ್ಲೂ ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ ಈ ಬಗ್ಗೆ ಸ್ಪೆಸಿಫಿಕ್ ಆಗಿ ನಾವು ಹೇಳಲಿಕ್ಕಾಗಲ್ಲ ನಾವು ಒಂದೊಂದು ರಾಜ್ಯಗಳಲ್ಲಿ ಬದಲಾವಣೆ ಮಾಡ್ತಿದ್ದೇವೆ ಇನ್ನು ಒಂದು ಎರಡು ದಿನದಲ್ಲಿ ಮತ್ತೆ ಒಂದೆರಡು ಸ್ಟೇಟ್ ನಲ್ಲಿ ಎಂಟು ದಿನದಲ್ಲಿ ಎಲ್ಲ ಬದಲಾವಣೆ ಮುಗಿಯುತ್ತೆ ನನ್ನನ್ನ ಸತೀಶ್ ಜಾರಕಿಹೊಳಿ ಭೇಟಿ ವಿಚಾರ ದೊಡ್ಡ ಮಾತ ನಾನು ಎಐಸಿಸಿ ಅಧ್ಯಕ್ಷ ಎಲ್ರು ಬಂದು ಭೇಟಿ ಮಾಡ್ತಾರೆ ಇದು ದೊಡ್ಡ ಮಾತಾ ನಮ್ಮ ರಾಜ್ಯದವರಿಗೆ ಬೇಗ ಅಪಾಯಿಂಟ್ಮೆಂಟ್ ಸಿಗುತ್ತೆ ಬರ್ತಾರೆ ಬಂತವರಿಗೆ ಬೇಡ ಅನ್ನೋದು ಆಗುತ್ತಾ ಎಲ್ಲರೂ ಬಂದು ಭೇಟಿ ಆಗ್ತಾರೆ ಪರಮೇಶ್ವರ್ ಬರ್ತಾರೆ ಡಿ ಕೆ ಶಿವಕುಮಾರ್ ಬರ್ತಾರೆ ಸತೀಶ್ ಜಾರಕಿಹೊಳಿ ಬರ್ತಾರೆ ಸಿದ್ದರಾಮಯ್ಯ ಫೋನ್ ಮಾಡ್ತಾರೆ ಇದ್ರಲ್ಲಿ ವಿಶೇಷ ಏನಿಲ್ಲ ಇದ್ರಲ್ಲಿ ಊಹಾ ಸೃಷ್ಟಿಸಿ ಗೊಂದಲ ಸೃಷ್ಟಿ ಮಾಡಬೇಡಿ ಬೇಡವಾದ ಗೊಂದಲ ಸೃಷ್ಟಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸಲು ಯತ್ನ ನಡೆದಿದೆ ಇದರಿಂದ ನಮ್ಮ ನಾಯಕರು ಗೊಂದಲಕ್ಕೆ ಬೆಳಕಾಗುತ್ತಿದ್ದಾರೆ ಮಲ್ಲಿಕಾರ್ಜುನ್ ಸಂಗೊಳಗಿ ಎನ್ಕೆಎಸ್ ಟಿವಿ ಫೋರ್ ನ್ಯೂಸ್ ಕಲಬುರಗಿ

ಇನ್ವಿಟೇಷನ್ ಏನು ಬರಲಿಲ್ಲ ಆದರೆ ಜೈಶಂಕರ್ ಅವರು ಫೋನ್ ಮೊದಲು ಹೋಗಿ ಎಲ್ಲ ವ್ಯವಸ್ಥೆ ಮಾಡಿ ಆಮೇಲೆ ಇವರಿಗೆ ಇನ್ವಿಟೇಷನ್ ಬಂದ ಮೇಲೆ ಹೋಗಿದ್ದಾರೆ ಅವರು ಈಗ ಅವರೇ ಮೋದಿಯವರು ಸ್ವತಃ ಹೇಳ್ಕೊಂಡಿದ್ದಾರೆ ನನ್ನ ಹಳೆ ಗಳಿಯ ಮತ್ತು ನನಗೆ ಹಿಂದೇನು ನಮ್ಮ ನಮ್ಮ ಇಬ್ಬರ ಮಧ್ಯದ ಎಲ್ಲ ಮಾತಾಡಿತ್ತು ಈಗ ಮುಂದೆ ಅದರ ಮುಂದೆ ಅದು ಸಾಕ್ತದೆ ನಮಗೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಆದರೆ ಮೋದಿಯವರು ಮತ್ತು ಟ್ರಂಪ್ ಇಬ್ಬರು ಬಹಳ ಸ್ನೇಹಿತರಾಗಿದ್ದರು ಫೋನ್ ಮೇಲೆ ಅವರು ಹೇಳಬೇಕಾಗಿತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಏನು ಮೈಗ್ರೇಟ್ ಇದು ಕೆಲಸಗಾರಿದ್ದಾರೆ ಅವರಿಗೆ ನೀವು ಹಂಗೆ ಕಳಿಸ್ಬೇಡಿ ನೀವು ಈ ಸಾಮಾನು ಸಾಗಾಣಿಕೆ ಮಾಡ್ತಕ್ಕಂಥ ಫ್ಲೈಟ್ನಲ್ಲಿ ಗುಡ್ಸ್ ಫ್ಲೈಟ್ನಲ್ಲಿ ಕಳಿಸೋದಕ್ಕಿಂತಲೂ ನಮ್ಮ ಇಲ್ಲ ನಿಮ್ಮ ಸ್ವಂತ ಪ್ಯಾಸೆಂಜರ್ ಫ್ಲೈಟ್ನಲ್ಲಿ ಕಳಿಸಿ ಇಲ್ಲಾದರೂ ನಾವು ಕಳಿಸ್ತೇವೆ ಅವಾಗ ನೀವು ಕಳಿಸಿ ಅಲ್ಲಿವರಿಗೆ ಇಟ್ಕೊಳ್ಳಿ ಅಂತ ಹೇಳಿದ್ರು ಅಂದರೆ ನಿಮ್ಮ ಏನು ನೀವು ಹೇಳ್ಕೊಳ್ತಾ ಇದ್ರಿ ನನಗೆ ಭಾಳ ಅವರು ಕ್ಲೋಸ್ ಇದ್ದಾರೆ ನನ್ನ ಫ್ರೆಂಡ್ ಇದ್ದಾನೆ ಯಾರೇ ವ್ಯಕ್ತಿ ಫ್ರೆಂಡ್ ಒಬ್ರಕೊಬ್ಬರು ಫ್ರೆಂಡ್ಶಿಪ್ ಇದ್ದರೂ ದೇಶದ ಫ್ರೆಂಡ್ ಇರಬೇಕಲ್ಲ ಮುಖ್ಯ ಇರೋ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯ ಇರ್ತಾರೆ ಅದರ ಅರ್ಥ ನಮ್ಮ ದೇಶದ ಬಗ್ಗೆ ಅಷ್ಟೇ ಕಾಳಜಿ ವಹಿಸ್ತಾರೆ ಅಂತದ್ದು ಇಲ್ಲ ಅದಕ್ಕಾಗಿ ಮೋದಿ ಅವರು ಯಾವಾಗಲೂ ಸ್ವಲ್ಪ ಮುಂದೋಗೇ ಮಾತಾಡ್ತಾರೆ ಮತ್ತು ಅದಕ್ಕಾಗಿ ಅವರಿಗೆ ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳತಕ್ಕಂಥದ್ದನ್ನು ಅವರಿಗೆ ಸ್ವಲ್ಪ ಒಂದು ಏನು ಹೇಳಿದ್ರೆ ಹ್ಯಾಬಿಟ್ ಇದೆ ಸೊ ಅದಕ್ಕಾಗಿ ಅಂಥ ರಿಸಲ್ಟ್ ಏನು ಬರೋದಿಲ್ಲ ಮತ್ತು ಈಗ ಈಗಾಗಲೇ ಅವರ ಹೆದರಿಕೆಯನ್ನು ಕೊಡ ಹಾಕಿದ್ದಾರೆ ಏನಂತ ಯಾರ್ಯಾರು ಯಾವ್ಯಾವ ದೇಶದಿಂದ ಇಂಪೋರ್ಟ್ ಮಾಡಿಕೊಳ್ತೇವೆ ಅದೇ ನಾವು ಟ್ಯಾರಿಫ್ ಹೆಚ್ಚಿಗೆ ಹಾಕ್ತೇವೆ ಅಂಥೇಳಿ ಎಲ್ಲ ದೇಶಗಳಿಗೆ ಅಂದರೆ ನಮ್ಮ ಮೋದಿಯವ್ರ ದೋಸ್ತ ಮೊದಲು ಬಿಗಿನಿಂಗ್ನಿಂದನೇ ಹೆದರಿಸಲತ್ತು ಆದರೆ ದೇಶಕ್ಕೆ ಟ್ರಂಪ್ ಇಂದ ಒಳ್ಳೆಯದು ಆಗ್ತದೆ ಅಂತ ಹೇಳಿ ನಾವು ಹಾಗೆ ಭಾವನೆ ಭಾವಿಸಬೇಕು ಇದು ಪ್ರಶ್ನೆ ನಮ್ಮ ಮುಂದಿತ್ತು ಸರ್ ಅಟ್ ಅಟ್ಲೀಸ್ಟ್ ನಮ್ಮ ದೇಶದ ಬಗ್ಗೆ ಕಾಳಜಿ ತೋರಿಸಿ ಈಗ ನಮ್ಮ ಇರ್ತಕ್ಕಂಥ ಜನ ಏನಲ್ಲಿದ್ದಾರೆ ಲಕ್ಷಾಂತರ ಜನರು ಅವರಿಗೆ ಸ್ವಲ್ಪ ಆಶ್ರಯ ಕೊಟ್ಟು ಸಹಾಯ ಮಾಡಿ ಆಮೇಲೆ ಇಂಥ ಮಾತಾಡಿದರೆ ಒಂಥರ ಆದರೆ ಅವರು ನನಗೇನು ಬೇಕು ಅದು ಹೇಳ್ತಾರೆ ನಮ್ಮ ಇಂಜಿನಿಯರ್ಸು ಡಾಕ್ಟರ್ಸು ಮತ್ತು ಕಂಪ್ಯೂಟರ್ ಹುಡುಗರು ಯಾವಾಗ ಬೇಕು ಅವ್ರಿಗೆ ತೊಗೊಳ್ಳೋದು ಮತ್ತು ಆಮೇಲೆ ಅವ್ರ ಮೇಲೆ ನಿರ್ಬಂಧ ಹಾಕ್ತಾರೆ ಅದಕ್ಕಾಗಿ

ಏನು ಮಾಡಿದೆ ಮತ್ತು ನೀವು ತಿರ್ಚಿ ಮುರ್ಚಿ ಅದಕ್ಕೆ ಮಾಲ್ ಮಸಾಲ ಹಚ್ಚಿ ಅದಕ್ಕೆ ಭಾಳ ಜನ ತುತ್ ಹೇಳಲ್ಲ ನಿಮಗೆ ಬರೋದೇನಂದರೆ ಅಲ್ಲಿ ಹೋದ ಕೂಡಲೇ ವ್ಯತ್ಯಾಸಗಳಾಗ್ತಾವೆ ನಿಮಗೆ ಹೇಳ್ತಿದ್ರೆ ನಾವು ಕೆಲವೊಂದೋ ಒಂದು ಮಾಡ್ತಾಯಿದ್ದೇವೆ ಮತ್ತು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದು ಎರಡು ಮೂರು ಸ್ಟೇಟ್ಗಳನ್ನು ಮಾಡ್ತೇವೆ ಮತ್ತು ಕೆಲವು ಕಡೆ ಆಫೀಸ್ ಬೇವರ್ಸ್ ಏನು ಮಾಡಿಲ್ಲ ಆ ಆಫೀಸ್ ಬೇವರ್ಸ್ ಮಾಡ್ತೇವೆ ಬೇರೆ ಬೇರೆ ಸೆಲ್ಲು ಡಿಪಾರ್ಟ್ಮೆಂಟು ಯಾವ್ಯಾವ ಸರ್ ಅದನ್ನು ಒಂದು ಐದಾರೆಂಟು ದಿವಸ ನಾನು ಎ ಐ ಸಿ ಸಿ ಪ್ರೆಸಿಡೆಂಟ್ ಇದ್ದೀನಿ ಏನು ದೊಡ್ಡ ಮಾತಾ ಎಲ್ಲರೂ ಬರ್ತಾರೋ ಭೇಟಿ ಆಗ್ತಾರೆ ನಮ್ಮವರು ಕರ್ನಾಟಕದವರು ಸ್ವಲ್ಪ ಸಲಗಿ ಇರ್ತದೆ ಸಹಜವಾಗಿ ಫೋನ್ ಮಾಡಿಕೊಂಡೆ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗ್ತದೆ ಬಂದುಬಿಡ್ತೇನೆ ನಾವು ಬ್ಯಾಡರ್ಲಕ್ಕ ಇವಕ್ಕೆಲ್ಲ ನೀವು ಏನು ಇದು ಕಟ್ಟಬಾರ್ದು ಆ ಪರಮೇಶ್ವರ್ ಬಂದ ಭೇಟಿಯಾದ ಶಿವಕುಮಾರ್ ಬಂದ ಭೇಟಿಯಾದ ಜಾರಕಿಹೊಳಿ ಬಂದ ಭೇಟಿಯಾದ ಸಿದ್ದರಾಮಯ್ಯ ಮಾಡಿ ಸರ್ಕಾರಕ್ಕೆ ಡಿಸ್ಟರ್ಬ್ ಮಾಡಬೇಕು ನೀವು ಇವತ್ತು ಅಸ್ಥಿರಗೊಳಿಸ್ತಕ್ಕಂಥ ಹೆಚ್ಚಿನ ಮಾಧ್ಯಮದಿಂದನೇ ಗೊಂದಲ ಸೃಷ್ಟಿಯಾಗ್ತದೆ ನಾವು ಹೇಳಬಾರ್ದು I've heard of the six months already, isn't it?